Hi hello friends, welcome to Vaishnavi Kitchen Vlogs. Hi friends, ಇವತ್ತಿನ ನನ್ನ ರೆಸಿಪಿ ಈರುಳ್ಳಿ bonda, onion bonda ಅಂತಲೇ ಹೇಳ್ಬೋದು. ಚಳಿಗಾಲದಲ್ಲಿ ಸಂಜೆ ಟೈಮಲ್ಲಿ ಟೀ ಕಾಫಿ ಜೊತೆಗೆ ಈ ಥರ ಬಜ್ಜಿ ಸವಿತಾ ಇದ್ದರೆ ಆಹಾ ಸೂಪರ್, ಮತ್ತೆ ಮತ್ತೆ ಮಾಡಿಕೊಂಡು ತಿಂತೀರಾ ಫ್ರೆಂಡ್ಸ್, ಅಷ್ಟು ಸೂಪರಾಗಿರುತ್ತೆ. ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಸೂಪರ್ ಅಂದರೆ ಸೂಪರ್. ಈಸಿಯಾಗಿ ಮಾಡೋದನ್ನು ಹೇಗೆ ಅಂತ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಎಷ್ಟು ಸೂಪರಾಗಿದೆ ಅಂಥೇಳಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಮತ್ತು ಒಂದು ಸೂಪರಾಗಿರೋ ಟಿಪ್ಸ್ ಜೊತೆನ ಇದನ್ನು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಇವತ್ತು. ಬನ್ನಿ ಫ್ರೆಂಡ್ಸ್, ನೋಡಿಲಿ ನಾನು ಇದಕ್ಕೆ ಒಂದು ದೊಡ್ಡ ಬೌಲ್ನಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ. ಒಂದು ಎರಡು ಮೂರು ಉಳ್ಳಾಗಡ್ಡಿನ ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಮತ್ತೊಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ, ಸಣ್ಣಾಗಿ ಕೊತ್ತಂಬರಿ, ಮತ್ತು ಉಪ್ಪು, ಸೋಡಾ ಪುಡಿ, ಮತ್ತು ಎಣ್ಣೆ. ಕರಿಯಾಕ ಎಣ್ಣೆ ಬೇಕಲ್ರಿ, ಎಣ್ಣೆ ಯಾವುದಾದ್ರೂ ತೊಗೋಬೋದು ನೀವು. ಇವಿಷ್ಟು ಇಂಗ್ರೀಡಿಯೆಂಟ್ ನೋಡ್ರಿ ಮೇನಾಗಿ. ನೆಕ್ಸ್ಟ್ ಈಗ ಇವನ್ನ ಮಿಕ್ಸ್ ಮಾಡ್ಕೊಳ್ಳೋನು. ನೋಡ್ತಾ ಇರ್ಬೋದು, ಇಲ್ಲೊಂದು ದೊಡ್ಡ ಮಿಕ್ಸಿಂಗ್ ಬೌಲ್ ತೊಗೊಂಡೆ ನಾನು. ಅದಕ್ಕೀಗ ಕಡಲೆ ಹಿಟ್ಟು ಹಾಕ್ಕೊಳತ್ತೀನಿ. ಕಡಲೆ ಹಿಟ್ಟು ಚೆಂದಾಗಿ ಸಾಣಿಸ್ಕೊಂಡು ಹಾಕೋರಿ, ಮತ್ತೇನಾದರೂ ಇರುತ್ತೆ ಕ್ಲೀನಾಗಿರಲ್ಲ. ಮೊದಲು ಇದನ್ನು ಚೆನ್ನಾಗಿ ಸಾಣಿಸ್ಕೊಂಡು ತೊಗೋಬೇಕು. ಇವಾಗ ಇದಕ್ಕೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದು ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಕರಿಬೇವನ್ನು ಹಾಕ್ಕೋಬೋದು. ಅದನ್ನು ನಾನು ಸ್ಕಿಪ್ ಮಾಡೀನಿ. ಇವಾಗ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ಮತ್ತು ಸೋಡಾ ಪುಡಿ ರೀ. ಇವೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನಿಲ್ಲಿ ಒಂದು ಟಿಪ್ಸ್ ಅನ್ನಲ್ಲ ಇದೆ ನೋಡಿರಿ, ಒಂದು ಚಮಚದಷ್ಟು ಎಣ್ಣೆ ಯಾವುದು ಯೂಸ್ ಮಾಡ್ತೇವಲ್ರಿ ನಾವು ಅಡುಗೆಗೆ, ಆ ಎಣ್ಣೆನ ಹಾಕೋಬೇಕು. ಹಸಿ ಎಣ್ಣೆನ ಹಾಕೋಬೇಕು ನೋಡಿರಿ. ಇದು ಒಂದು ಮೇನ್ ಟಿಪ್ ಅಂತ ಹೇಳ್ಬೋದು. ಈ ಥರ ಹಾಕೊಳ್ಳೋದ್ರಿಂದ ಬಜ್ಜಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಸೂಪರ್ ಆಗ್ತವೆ ನಿಜವಾಗ್ಲೂ ಫ್ರೆಂಡ್ಸ್. ಈ ನಿಮ್ಮ ಇದೊಂದು ಟಿಪ್ಸ್ ನೀವು ಫಾಲೋ ಮಾಡಿ ನೋಡಿ. ಮತ್ತು ಈಗ ಬಜ್ಜಿ ಹಿಟ್ಟು ಕಲಸಿ ಒನ್ ಅವರ್ ಇಡೋದು, ಎರಡು ಅವರ್ ಇಟ್ಟು ನೆನಿಬೇಕಂತ ಹೇಳಿ ಮಾಡ್ತಾರಲ್ಲ, ಆ ಥರ ಏನಿಲ್ಲ. ಈ ಥರ ಈ ಟಿಪ್ಸ್ ಫಾಲೋ ಮಾಡಿದರೆ ಆವಾಗೇ ಕ್ವಿಕ್ಕಾಗಿ ಆವಾಗಲೇ ಹಿಟ್ಟನ್ನು ಕಲಸಿ ಆವಾಗಲೇ ಬಜ್ಜಿನ ಮಾಡ್ಕೋಬೋದು ಫಾಸ್ಟಾಗಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನು ಸಸ ಅರಿಶಿನ ಪುಡಿ ಹಾಕ್ಕೊಂಡೆ ರೀ, ಒಂದು ಸ ಅರ್ಧ ಚಮಚದಷ್ಟು ಅರಿಶಿನ ಪುಡಿನೂ ಹಾಕ್ಕೊಂಡು ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸೊಸಲ್ಪನೇ ಸೊಸಲ್ಪನೇ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿರಿ, ಬಜ್ಜಿ ಹಿಟ್ಟು ಯಾವಾಗಲೂ ಕೈಯಿಂದನೇ ಕಲಿಸ್ಬೇಕು, ಅಂದ್ರೆ ಚೆನ್ನಾಗಿ ಬರ್ತವೆ. ಬಜ್ಜಿಗೆ ನಾವು ಎಷ್ಟು ಚೆನ್ನಾಗಿ ಕಲಿಸ್ತೇವಲ್ರಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬಜ್ಜಿ ಆಗ್ತವೆ. ಇದು ಅಂತಲ್ರಿ, ಯಾವುದೇ ಬಜ್ಜಿ bonda ಮಿರ್ಚಿ ಯಾವುದಕ್ಕಾದ್ರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಟ್ಟು ಕ ಸರಿಯಾಗಿ ಹದ ಮಾಡ್ಕೋಬೇಕ್ರಿ, ಅಂದ್ರೆ ಬಜ್ಜಿ bonda ಸೂಪರಾಗಿ ಬರ್ತಾವೆ ನೋಡ್ರಿ. ನೋಡ್ತಾ ಇರ್ಬೋದು ನೀವು, ನಾನು ಎಷ್ಟೊತ್ತನ ಇದನ್ನು ಚೆನ್ನಾಗಿ ಕೈಯಿಂದ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕ್ಕೊಂಡು, ಒಮ್ಮೆನೇ ಭಾಳ ನೀರು ಹಾಕ್ಕೋಬೇಡ್ರಿ, ಭಾಳ ಸ ಮೆತ್ತಗಾಗ್ಬಿಡ್ತಂದ್ರೆ ಸರಿ ಬರೋಂಗಿಲ್ಲ bonda. ನೋಡಿರಿ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಒಳಗೆ ಇದನ್ನು ಕಲಿಸ್ಕೋಬೇಕು. ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್, ಈ ಹದದೊಳಗೆ ಇದನ್ನು ಕಲಸಿ ಇವಾಗ ನೆಕ್ಸ್ಟು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಭಾಳೊತ್ತು ಇಡೋದಿಲ್ಲರಿ, ಆವಾಗನೇ ಇಮ್ಮಿಡಿಯೇಟಾಗಿ ಕರ್ಕೋಬೋದು. ಎಣ್ಣೆ ಇಟ್ಕೊಂಡೇನ್ರಿ, ಎಣ್ಣೆ ಕಾದ್ಮೇಲೆ ಇವನ್ನ ನೋಡಿರಿ ಇಷ್ಟಿಷ್ಟನ ಇಷ್ಟಿಷ್ಟನ ಹಾಕ್ಕೊಳತ್ತೀನಿ. ಮೊದಲು ಸ್ಮಾಲಾಗಿ ಹಾಕ್ಕೊಂಡು ತೋರಿಸ್ತೀನಿ ರೀ. ದೊಡ್ಡ ಸೈಜನ್ನು ನೀವು ಹಾಕೋಬೋದು. ನಾನಿಲ್ಲಿ ಸ ಮೊದಲು ಸಣ್ಣ ಸಣ್ಣದಾಗಿ ಈ ಥರ ಹಾಕೋಬೇಕು. ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್, ಹಾಕಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಏಳ್ತಾ ಇದ್ದಾವೆ ನೋಡ್ತಿರ್ಬೋದು. ಇದರಲ್ಲೇ ಗೊತ್ತಾಗುತ್ತೆ ರೀ ಹಿಟ್ಟು ಮಸ್ತ್ ಹದ ಆಗೈತಿ, ಫುಲ್ಲು ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರ್ತಾ ಇದ್ದಾವೆ ಅಂಥೇಳಿ ತಿಳ್ಕೊಬೋದು. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ ಅಂಥೇಳಿ. ಕರೆಕ್ಟ್ ಹದ ಮಾಡ್ಕೊಂಡ್ಬಿಟ್ಟರಿ ಬಜ್ಜಿಗೆ ಮಸ್ತ್ ಆಗ್ತಾವೆ ನೋಡ್ರಿ, ಒಟ್ಟ ಗಟ್ಟಿ ಆಗಂಗಿಲ್ಲ, ಸೂಪರಾಗಿ ಕ್ರಿಸ್ಪಿಯಾಗಿ ಬರ್ತಾವೆ. ಮತ್ತು ಇಮ್ಮಿಡಿಯೇಟ್ ಫಾಸ್ಟಾಗಿ ಮಾಡ್ಕೋಬೋದು ಈ ಥರ ಮಾಡಿಕೊಂಡ್ರೆ. ನೋಡಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ರೀ ನೀವು ಇಲ್ಲಿ ಎಲ್ಲ ಕಡೆನೂ ಈ ಥರ ಬಿಟ್ಕೋಬೇಕು. ಮತ್ತೇನಂತ ಹೇಳಿದಿರಿ, ಮೀಡಿಯಮ್ ಫ್ಲೇಮು ಅಲ್ರಿ, ಅದಕ್ಕಿಂತ ಕಡಿಮೆ ಇಟ್ಕೋಬೇಕು. ಅಂದ್ರೆ ಚೆಂದಾಗಿ ಒಳಗಡೆ ಎಲ್ಲ ಬೇಯಬೇಕ್ರಿ ಅವು ಬಜ್ಜಿ. ಅದ್ರ ಸಂಬಂಧ ಸ್ವಲ್ಪ ಮೀಡಿಯಮ್ಗಿಂತ ಸ್ವಲ್ಪ ಸ್ಲೋನ ಇಟ್ಕೋಬೇಕು. ಮತ್ತು ಫುಲ್ ಸ್ಲೋನು ಇಟ್ಕೋಬಾರ್ದು ರೀ, ಭಾಳ ಸ್ಲೋನು ಇಟ್ಕೊಂಡ್ರೆ ಎಣ್ಣೆ ಕುಡಿತಾವು. ಮೀಡಿಯಮ್ ಇಟ್ಕೊಂಡು ಇವನ್ನ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ಇವನ್ನ ಚೆಂದಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್, ಹೆಂಗೆ ಕಲರ್ ಚೇಂಜ್ ಆಗಾಕತ್ತಾವ ಅಂಥೇಳಿ. ಸೂಪರ್ ಅಂದರೆ ಸೂಪರ್ ನೋಡ್ರಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ. ತುಂಬ ಕ್ರಿಸ್ಪಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ್ರಿ. ಈ ಫಾಲೋ ಇದು ಈ ಟಿಪ್ಸನ್ನು ನೀವು ಫಾಲೋ ಮಾಡಿರಿ ಫ್ರೆಂಡ್ಸ್. ಸೂಪರ್ ಟೇಸ್ಟಿಯಾದ ಗರಿ ಗರಿಯಾದ ಈರುಳ್ಳಿ bonda ಆಗ್ತಾವೆ ನೋಡಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಗ್ಯಾಸ್ ಭಾಳ ಜೋರು ಇಟ್ಕೊಂಡ್ಬಿಟ್ವಿ ಅಂದ್ರೆ ಮೇಲೆ ಫುಲ್ಲು ಹೊತ್ತಿ ಬಿಡ್ತಾವ್ರಿ, ಒಳಗೆ ಚೆಂದಾಗಿ ಬೇಯಂಗಿಲ್ಲ, ಹಿಟ್ಟಿಟ್ಟು ಹಂಗೆ ಇರ್ತಾವೆ. ಹಾಗಾಗಿ ಇದನ್ನು ಮೇಲೆ ಚೆಂದಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದು ರೀ ಫುಲ್ ಹೆಂಗೆ ಕಲರ್ ಚೇಂಜ್ ಆಗ್ಯಾವ ಅಂಥೇಳಿ. ಆಮೇಲೆ ಹಾಕಿದ್ವು ಇನ್ನು ಸ್ವಲ್ಪ ಇದು ಅದಾವ್ರಿ, ಅವನು ಕೂಡ ಈ ಥರ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಕರ್ಕೋಬೇಕು. ಸಾಯಂಕಾಲ ಟೈಮ್ ರೀ, ಈ ಚಳಿಗಾಲದಾಗಂತೂ ಕಾಫಿ ಟೀ ಜೊತೆ ಈ ಥರ bonda ಬಜ್ಜಿ ಎಲ್ಲ ಬೇಕಾಗುತ್ತಲ್ರಿ. ಈ ಥರ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಭಾಳ ತನಕ ಕಲಸಿ ಇಡಬೇಕನ್ನೋದು ಟೆನ್ಷನ ಇಲ್ಲ. ಇಮ್ಮಿಡಿಯೇಟಾಗಿ ಹಿಟ್ಟು ಕಲಸಿ ಇಮ್ಮಿಡಿಯೇಟಾಗಿ ಬಜ್ಜಿನ ಮಾಡ್ಕೋಬೋದು ನೋಡಿರಿ ಫ್ರೆಂಡ್ಸ್. ಕಲರ್ ಫುಲ್ ಚೇಂಜ್ ಆಗ್ಯಾವ ಈಗ. ಇವಾಗ ಇವನ್ನ ತಕ್ಕೊಳ್ಳೋಣ್ರಿ. ನೋಡಿರಿ ಮಸ್ತಾಗೆ ಮಸ್ತ್ ಅಂದ್ರೆ ಮಸ್ತ್ ಫ್ರೈ ಆಗ್ಯಾವ ಇವು. ಸ್ವಲ್ಪನೂ ಹಸಿ ಬಿಸಿ ಇಲ್ಲ, ಚೆನ್ನಾಗಿ ಫ್ರೈ ಆಗ್ಯಾವು, ಒಳಗಡೆನೂ ಚೆನ್ನಾಗಿ ಬೆಂದಿರ್ತಾವು ನೋಡಿರಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಅದಕ್ಕಿಂತ ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಹಾಕೋಬೇಕ್ರಿ ಬಜ್ಜಿನ. ನೋಡಿರಿ bonda ಮೊದಲು ಹಾಕ್ಕೊಂಡಿದ್ನಲ್ರಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಹಾಕ್ಕೊಂಡೀನಿ ರೀ ಈ ಈರುಳ್ಳಿ ಬೋಂಡನ. ನಾನು ಎರಡೂ ಟೈಪನ್ನು ಮಾಡಿ ತೋರ್ಸಾತೀನಿ. ಇದು ಹಾಕ್ಕೊಂಡಿದ್ದು ವಿಡಿಯೋ ಇದು ಏನಂದರೆ ಮಿಸ್ ಆಗಿಬಿಟ್ಟೈತಿ, ಹಾಗಾಗಿ ಆ ವಿಡಿಯೋ ಬಂದಿಲ್ಲ. ಸ್ವಲ್ಪ ಅದಕ್ಕಿಂತ ನಾನು ಆವಾಗಲೇ ಹಾಕ್ಕೊಂಡಲ್ರಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಾಗಿ ಬಿಟ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂದರೆ ಇದರಲ್ಲೇ ತಿಳ್ಕೊಬೇಕ್ರಿ ಕರೆಕ್ಟಾಗಿ ಹಿಟ್ಟು ಹದ ಆಗೈತಿ ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಇವನು ಕೂಡ ಕೈ ಆಡಿಸ್ಕೊಂತ ಕೈ ಆಡಿಸ್ಕೊಂತ ಚಲೋ ಹೊತ್ನಂಗೆ ಫ್ರೈ ಮಾಡಬೇಕು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವು ಇವಾಗ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಯಾರೆಲ್ಲ ಇದೇ ಟೈಪು ಮಾಡ್ತೀರಿ ಅಂತ ಹೇಳಿ ಇದ್ರೆ ನಂಗೆ ಕಮೆಂಟ್ಸ್ ಒಳಗೆ ಬರ್ ತಿಳಿಸ್ರಿ. ಈ ಥರ ಯಾರೆಲ್ಲ ಮಾಡ್ಕೊಳ್ಳಲ್ಲ ನೋಡಿರಿ, ಇದೇ ಥರ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ನಿಜವಾಗ್ಲೂ ಸೂಪರ್ ಅಂದರೆ ಸೂಪರಾಗಿರ್ತವೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ನಾನು ಹೇಳಿದ್ನಲ್ರಿ ಟಿಪ್ಸು, ಅದನ್ನು ಫಾಲೋ ಮಾಡಿ. ಸೂಪರ್ ಅಂದರೆ ಸೂಪರಾಗಿರ್ತವೆ, ಸ್ವಲ್ಪನೂ ಗಟ್ಟಿಯಾಗಲ್ಲ, ಏನಿಲ್ಲ. ಫಾಸ್ಟಾಗಿ ಮಾಡ್ಕೋಬೋದು, ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಸೂಪರ್ ಅಂದರೆ ಸೂಪರಾಗಿರ್ತವೆ. ನೋಡಿರಿ ಇವಾಗ ಕಲರು ಚೇಂಜ್ ಆಗಿದೆ, ಇವು ಕೂಡ ಫ್ರೈ ಆಗ್ಯಾವ ನೋಡ್ರಿ.
ನೋಡಿ ಫ್ರೆಂಡ್ಸ್, ಫುಲ್ ಕಲರ್ ಚೇಂಜ್ ಆಗಿ ಇವು ಕೂಡ ಫ್ರೈ ಆಗ್ಯಾವು. ಇವನ್ನು ಕೂಡ ಸರ್ವ್ ಮಾಡ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು, ಒಳಗಡೆನೂ ಚೆಂದಾಗಿ ಬೆಂದಿರ್ತಾವ್ರಿ. ಈ ಥರ ಸ್ಲೋ ಇಟ್ಕೊಂಡು ಭಾಳ ಹೊತ್ತನ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳಗಡೆನೂ ಚೆಂದಾಗಿ ಬೆಂದಿರ್ತಾವು. ಈ ಉಳ್ಳಾಗಡ್ಡಿ ಅಂತೂ ಈ ಬಜ್ಜಿ ಜೊತೆ ಮಸ್ತ್ ಫ್ರೈ ಆಗಿರ್ತಾವೆ, ತಿನ್ನಕ್ಕೆ ಮಸ್ತಾಗುತ್ತೆ ನೋಡ್ರಿ. ಇವಾಗ ಬಜ್ಜಿ ರೆಡಿ. ನೋಡಿ ಇಲ್ಲಿ ಫ್ರೆಂಡ್ಸ್, ಸೂಪರಾಗಿ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿರೋ ಬಜ್ಜಿ ಈರುಳ್ಳಿ bonda ರೆಡಿಯಾಗಿದೆ. ಇದನ್ನೀಗ ಬಿಸಿ ಬಿಸಿ ಕಾಫಿ ಅಥವಾ ಚಹಾ ಜೊತೆ ತಿಂದರೆ ಹೆಂಗಿರ್ತೈತ್ರಿ ಫ್ರೆಂಡ್ಸ್. ಆಹಾ, ಸೂಪರ್ ಅಲ್ರಿ. ಮತ್ತೆ ಮತ್ತೆ ಮಾಡ್ಕೊರಿ ಫ್ರೆಂಡ್ಸ್. ಮತ್ತೆ ಇದನ್ನು ಹೆಂಗಾಗೈತಿ ಅಂಥೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರೆದು ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನನ್ನ ಚಾನಲಿಗೆ ಯಾವಾಗಲೂ ಹಿಂಗೆ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.